ಬಗ್ಗೆ ಪ್ರೊಡಕ್ಷನ್ ಜವಾಬ್ದಾರಿನೂ ನೀವೇ ತಗೊಂಡಿದ್ದೀರಾ ಏನ್ ಹೇಳ್ತೀರಾ ಎಲ್ರಿಗೂ ನಮಸ್ಕಾರ ಶರಣ್ ಸರ್ ನಿಮಗೆ ಅನಂತ ವಂದನೆಗಳು ಬಂದಿದ್ದಕ್ಕೆ ನಮ್ಗ್ ಸಪೋರ್ಟ್ ಮಾಡ್ತಿರೋದಕ್ಕೆ ತುಂಬಾ ಖುಷಿ ಆಗ್ತಿದೆ ಸರ್ ಈ ನಾನು ನನ್ನ ತಾಯಿ ಶ್ರೀಮತಿ ಭಾರತಿ ಬಾಳಿ ಅವು ಪರವಾಗಿ ನಾನು ಇಲ್ಲಿ ಇದ್ದೀನಿ ಅಂದ್ರೆ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಅವ್ರ್ನ ಸೊ ಅಮ್ಮ ಬರಕ್ ಆಗ್ಲಿಲ್ಲ ಊರಲ್ಲಿ ಇರ್ತಾರೆ ಹಾಗಾಗಿ ಎಲ್ಲ ಜವಾಬ್ದಾರಿ ನಾನೇ ವಹಿಸಿದ್ದು ಎಲ್ಲ ಜವಾಬ್ದಾರಿ ನಾನೇ ವಹಿಸಿದ್ದು ಇಲ್ಲಿ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗೂ ನಾನೇ ನೋಡ್ಕೊಂಡಿದ್ದೆ ಕ್ಯಾಶಿಯರ್ ಆಗ್ನೂ ನೋಡ್ಕೊಂಡಿದ್ದೆ ಒಂದು ಪ್ರೊಡಕ್ಷನ್ನ ಹೆಂಗೆ ಮ್ಯಾನೇಜ್ ಮಾಡಬೇಕು ಅಂತ ಕಲ್ತಿದ್ದು ಉಂಟು ಹೀರೋಯಿನ್ ಆಗ್ನೂ ನಾನೇ ಮಾಡಿದ್ದೀನಿ ಸೊ ಮುಂಚೆ ಚಿಕ್ಕ ಪುಟ್ಟ ಪಾತ್ರ ಮಾಡ್ತಿದ್ದೆ ಇದು ಫುಲ್ ಫ್ಲೆಶ್ಡ್ ಆಗಿ ಫಸ್ಟ್ ಟೈಮು ನವೀನ್ ಸರ್ ಅವರು ನಮ್ಮ ಡೈರೆಕ್ಟರ್ ಅವರು ಒಂದು ಐದಾರು ವರ್ಷ ಪರಿಚಯ ನಮ್ಮದು ಸೊ ಅವರು ಒಂದು ಸತಿ ಸಿಕ್ಕಿದಾಗ ನನಗೆ ಹೇಳ್ತಾ ಇದ್ರು ಈ ಥರ ಒಂದು ಸ್ಕ್ರಿಪ್ಟ್ ಮಾಡಿದ್ದೀನಿ ತುಂಬ ಚೆನ್ನಾಗಿದೆ ಅದು ಇದು ಅಂತ ಆವಾಗ ನಾನು ಇವ್ರ ಜೊತೆನೆ ಟೀಮ್ ಅಪ್ ಆಗಿ ಒಂದು ಪ್ರೊಡ್ಯೂಸರ್ನ ಹುಡುಕಣ ಅಂತ ಪಾಪ ಅವರು ತುಂಬ ಪ್ರಯತ್ನ ಇದ್ರು ಸೊ ಹಾಗಾಗಿ ನಾನು ಅವ್ರ ಜೊತೆ ಜಾಯಿನ್ ಆಗಿ ನಾನು ಪ್ರೊಡ್ಯೂಸರ್ನ ಹುಡುಕಣ ಅಂತ ನಾನು ಅವ್ರ ಜೊತೆ ಟೀಮ್ ಅಪ್ ಆಗಿಬಿಟ್ಟು ಅವರು ಒಂದು ಎರಡು ಮೂರು ಪ್ರೊಡ್ಯೂಸರ್ನ ಹುಡುಕಿದ್ರು ಆ ಟೈಮಲ್ಲಿ ಬಟ್ ಆ ಟೈಮಲ್ಲಿ ಆ ಪ್ರೊಡ್ಯೂಸರ್ ಕೋವಿಡ್ ಬಂತು ಪ್ಯಾಂಡಮಿಕ್ ಎಲ್ಲ ಅಂತ ಹೇಳ್ಬಿಟ್ಟು ಆ ಪ್ರೊಡ್ಯೂಸರ್ ವರ್ಕ್ ಆಗಲಿಲ್ಲ ಸೊ ಆಮೇಲೆ ನಾನು ಕೇಳಿದೆ ಸರ್ ನ ಕತೆ ಸರ್ ಏನಿರಬೇಕು ಕತೆ ನಿಮ್ಮದು ಅಂತ ಅವರು ಈ ಥರ ಕತೆ ಇದೆ ಅಂತ ಒಂದು ರೀಡಿಂಗ್ ಕೊಟ್ಟಿದ್ರು ನನಗೆ ಸೊ ನಾನು ನಂಗೆ ನಂಗೆ ತುಂಬಾ ಇಷ್ಟ ಆಯಿತು ಆ ಕತೆ ನಾನು ಸತಿ ಆಯಿತು ಸರ್ ನೀವು ನಮ್ಮ ಊರಿಗೆ ಬನ್ನಿ ನಮ್ಮ ತಾಯಿಯವ್ರಿಗೆ ಭೇಟಿಯಾಗಿ ಅವರು ಇಂಟ್ರೆಸ್ಟೆಡ್ ಇದ್ದಾರೆ ಈ ಥರ ಸಿನಿಮಾನ ಒಂದು ಪ್ರೊಡ್ಯೂಸ್ ಮಾಡೋಕ್ಕೆ ಅಂತ ಸೊ ಊರು ಕರೆದೆ ನಮ್ಮ ಕಲಬುರ್ಗಿ ಊರು ಕರೆದುಬಿಟ್ಟು ಅಮ್ಮಂಗೆ ಕತೆ ಹೇಳಿದ್ರು ಅಮ್ಮಂಗೆ ಇಷ್ಟ ಆಯಿತು ಆವಾಗ ಅಮ್ಮ ನಿರ್ಧಾರ ಮಾಡಿದ್ರು ಇದನ್ನ ನಾವೇ ಪ್ರೊಡ್ಯೂಸ್ ಮಾಡೋಣ ಅಂತ ಸೊ ಹಾಗಾಗಿ ಈ ಥರ ಪ್ರೊಡಕ್ಷನ್ ಸ್ಟಾರ್ಟ್ ಆಯಿತು ಸೊ ಇದೆಲ್ಲ ಆಗೋಕ್ಕೆ ಮೂಲ ಕಾರಣ ನಾನು ನಂಬಿರೋ ಅಂಥ ದೇವರು ಫಸ್ಟ್ ನಾನು ಅವ್ರಿಗೆ ಕ್ರೆಡಿಟ್ ಕೊಡೋದು ಬಿಕಾಸ್ ಯಾವುದೇ ಕೆಲಸ ಆಗಲಿ ನನ್ನ ನನ್ನ ನಾನು ದೇವ್ರಿಗೆ ನೆನ್ಸ್ಕೊಂಡ್ರೆ ಅದು ಹಾಗೇ ಆಗುತ್ತೆ ಅಂತ ನನಗೆ ನಂಬಿಕೆ ಸೆಕೆಂಡು ನನ್ನ ನನ್ನ ಮನೆಯಲ್ಲಿರೋರು ಮೂರು ತ್ರಿದೇವಿಗಳು ಅದು ನನ್ನ ಅಜ್ಜಿ ನನ್ನ ಚಿಕ್ಕಮ್ಮ ಹಾಗೆ ನನ್ನ ಅಮ್ಮ ಅವ್ರ ಹೆಸರು ಕಮಲ ಉಮಾ ಭಾರತಿ ಸೊ ಅದೇ ಪ್ರೊಡಕ್ಷನ್ ಅಂತ ನಾನು ಕೆ ಯು ಬಿ ಪ್ರೊಡಕ್ಷನ್ಸ್ ಅಂತ ಮಾಡಿದ್ದೀನಿ ಸರ್ ಆಮೇಲೆ ಸಿನಿಮಾ ಬಗ್ಗೆ ಸ್ಟಾರ್ಟಿಂಗಲ್ಲಿ ಹೌದು ನಾವು ಕಲಬುರ್ಗಿಯವರು ಇಲ್ಲಿ ಪ್ರೊಡಕ್ಷನ್ ಯಾರೂ ಮಾಡಲ್ಲ ಅಲ್ಲಿಂದ ಸೊ ಒಂದು ತುಂಬ ರೇರ್ ಎಕ್ಸ್ಪೀರಿಯನ್ಸ್ ಇಡೀ ಕುಟುಂಬದಲ್ಲೇ ಯಾರೂ ಮೂವಿ ಅಂತ ಮಾಡಬೇಕು ನಿರ್ಮಾಣ ಮಾಡಬೇಕು ಅಥವಾ ನಟಿಸಬೇಕು ಅಂತ ಯಾರೂ ಅಂದ್ಕೊಂಡಿರಲಿಲ್ಲ ಹಾಗಾಗಿ ಅಂಥ ಸಂದರ್ಭದಲ್ಲಿ ನಾನು ಇಂಜಿನಿಯರ್ ಗ್ರಾಜುವೇಟ್ ಆಗಿ ವಿಪ್ರೋಲ್ ಕೆಲಸ ಮಾಡ್ತಿದ್ದೆ ಮುಂಚೆ ಅದನ್ನ ಒನ್ ಒನ್ ಆ್ಯಂಡ್ ಹಾಫ್ ಇಯರ್ ಕೆಲಸ ಮಾಡಿಬಿಟ್ಟು ಜಾಬ್ ಕ್ವಿಟ್ ಮಾಡಿ ಥಿಯೇಟರ್ ಜಾಯ್ನ್ ಆದೆ ಆಮೇಲೆ ಇಂಡಸ್ಟ್ರಿಗೆ ಬಂದೆ ಸ್ವಲ್ಪ ಚಿಕ್ಕ ಪುಟ್ಟ ಪರಿಚಯಗಳಾಯಿತು ಆಮೇಲೆ ಅಮ್ಮಂಗೆ ಹೇಳಿದೆ ಅಮ್ಮ ಇದೆಲ್ಲ ಸ್ಟಾರ್ಟ್ ಮಾಡಿದರು ಯಾವುದೇ ಗಾಡ್ ಫಾದರ್ ಇಲ್ಲದೆ ನ ನನಗಾಗಲಿ ನಮ್ಮ ಡೈರೆಕ್ಟರಿಗಾಗಲಿ ಈ ಒಂದು ಪ್ರೊಡಕ್ಷನ್ನ ನಾವು ಸ್ಟಾರ್ಟ್ ಮಾಡಿಬಿಟ್ಟು ಯಾವಾಗ ನಾವು ಒಂದು ಪ್ರೊಡಕ್ಷನ್ ಮಾಡಬೇಕು ಅಂತ ಅನ್ಕೋತೀವೋ ಫಸ್ಟ್ ಬ್ಯಾಟಲ್ ಸ್ಟಾರ್ಟ್ಸ್ ಎಟ್ ಹೋಮ್ ಅದು ಆದಮೇಲೆ ಇದು ಬೇಡ ಅದು ಬೇಡ ಸುಮಾರು ಪ್ರೆಷರ್ಸು ಒತ್ತಡಗಳೆಲ್ಲ ಬಂದಾಗ ಅದನ್ನ ಎಲ್ಲನೂ ಮೀರಿಸಿ ಪ್ರೊಡಕ್ಷನ್ ಮಾಡಬೇಕು ಆಮೇಲೆ ಒಂದು ಆಫೀಸ್ ಸೆಟಪ್ ಮಾಡಬೇಕು ಅಲ್ಲಿ ಸೆಕೆಂಡ್ ಬ್ಯಾಟಲು ಪ್ರೀ ಪ್ರೊಡಕ್ಷನ್ ಇನ್ನೊಂದು ಬ್ಯಾಟಲ್ ಶೂಟಿಂಗ್ ಮತ್ತೊಂದು ಬ್ಯಾಟಲು ಪೋಸ್ಟ್ ಪ್ರೊಡಕ್ಷನ್ ಹಾಗೆ ಬ್ಯಾಟಲ್ಸ್ ಮೇಲೆ ಬ್ಯಾಟಲ್ಸು ಇವಾಗ ಇಲ್ಲಿ ನಾವು ಎಲ್ಲರೂ ನಿಮ್ಮ ಮುಂದೆ ನಿಂತಿದ್ದೀವಿ ನಿಮ್ಮೆಲ್ಲರ ಸಹಕಾರ ಬೇಕು ನಮಗೆ ಟೀಸರ್ ಏನು ನೀವು ನೋಡಿದ್ದೀರಾ ಇಟ್ಸ್ ಜಸ್ಟ್ ಒನ್ ಹಂಡ್ರೆಡ್ ಪರ್ಸೆಂಟ್ ಆಗಿದರೆ ಟ್ರೈಲರು ಥೌಸಂಡ್ ಪರ್ಸೆಂಟ್ ಆಗುತ್ತೆ ಆ್ಯಂಡ್ ಐ ಪ್ರಾಮಿಸ್ ಯು ಆಲ್ ದಟ್ ಮೂವಿ ಇನ್ಫಿನೈಟ್ ಪರ್ಸೆಂಟ್ ನಾನು ಅಷ್ಟು ಗ್ಯಾರಂಟಿ ಕೊಡಬಲ್ಲೆ ಬಿಕಾಸ್ ತುಂಬ ಚೆನ್ನಾಗಿ ಬಂದಿದೆ ನಮ್ಮ ಡೈರೆಕ್ಟರ್ ನವೀನ್ ಜಿ ಎಸ್ ಅವರು ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ ಎಲ್ರಿಗೂ ಚೆನ್ನಾಗಿ ಅವಕಾಶ ಕೊಟ್ಟಿದ್ದಾರೆ ಯಾವ್ಯಾವ ರೋಲು ಯಾರಿಗೆ ಸೂಟ್ ಆಗುತ್ತೋ ಅಂಥವ್ರೇ ಇಟ್ಕೊಂಡು ಮೂವಿ ಮಾಡಿದ್ದಾರೆ ಸೊ ತುಂಬ ಖುಷಿ ಆಗುತ್ತೆ ಐ ಹೋಪ್ ನಾನು ಈ ಎಲ್ಲ ಪಾತ್ರಗಳನ್ನು ತುಂಬ ಚೆನ್ನಾಗಿ ನಿಭಾಯಿಸಿದ್ದೀನಿ ಅಂತ ಅನ್ಕೋತೀನಿ ಅಮ್ಮ ಕೊಟ್ಟಿರೋ ಒಂದು ಭರವಸೆ ಕಾಪಾಡ್ಕೊಂಡಿದ್ದೀನಿ ಆ್ಯಂಡ್ ಮೂವಿ ಆದಷ್ಟು ಬೇಗ ನಿಮ್ಮೆಲ್ಲರೂ ಮುಂದೆ ಬರುತ್ತೆ ನಮ್ಮ ಡೈರೆಕ್ಟ್ರ್ ಬಗ್ಗೆ ಹೇಳಬೇಕು ಅಂತಂದರೆ ಒಂದು ಲೇಡಿ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಅಂತಂದರೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅವರು ಕತೆ ತುಂಬ ಅವರೇ ರಚನೆ ಮಾಡಿದ್ದಾರೆ ಸ್ಕ್ರೀನ್ ಪ್ಲೇ ಅವ್ರದನ್ನೇ ಆಮೇಲೆ ಡೈರೆಕ್ಷನ್ನು ಡೈಲಾಗ್ಸು ನನಗೆ ಸರ್ ತುಂಬ ಚೆನ್ನಾಗಿ ಮಾಡಿದ್ದೀರಾ ಆ್ಯಂಡ್ ತುಂಬ ಖುಷಿ ಆಗುತ್ತೆ ಇಂಡಸ್ಟ್ರಿಯಲ್ಲಿ ಈ ಥರ ಒಂದು ಓಪನಿಂಗ್ ಒಂದು ಫೀಮೇಲ್ಗೆ ಲೀಡ್ಗೆ ಕೊಟ್ಟಿದ್ದೀರಾ ನಿಜವಾಗ್ಲೂ ತುಂಬ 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 ಧನ್ಯವಾದಗಳು ನಿಮಗೆ ಖುಷಿ ಆಗುತ್ತೆ ಸರ್ ಆ್ಯಂಡ್ ಲೇಡಿ ಪ್ರೊಡ್ಯೂಸರ್ ಅಂತ ಹೇಳಿಬಿಟ್ಟು ಎಲ್ಲಿನೂ ಅವರು ಯಾವುದೇ ಬಾಯಸ್ ಮಾಡಿಲ್ಲ ಪ್ರತಿಯೊಂದು ಡಿಪಾರ್ಟ್ಮೆಂಟು ಅದು ಮ್ಯೂಸಿಕ್ ಆಗಿರಲಿ ಅಥವಾ ಡಿ ಟಿ ಎಸ್ ಆಗಿರಲಿ ಆಮೇಲೆ ಡಿ ಐ ಆಗಿರಲಿ ಎಸ್ ಎಫ್ ಎಕ್ಸ್ ವಿ ಎಫ್ ಎಕ್ಸ್ ಎಲ್ಲ ಕಡೆ ನಾನು ಕರ್ಕೊಂಡು ಹೋಗ್ತಿದ್ರು ನಾನು ಹೇಳ್ತಿದ್ದೆ ನಾನು ನನ್ನ ಏನು ಕೆಲಸ ಅದು ನಿಮ್ಮ ಕೆಲಸ ನೀವು ಮಾಡಿ ಅಂತ ನಾನು ಹೇಳ್ತಿದ್ದೆ ಬಟ್ ಇಲ್ಲ ಮೇಡಮ್ ನಿಮ್ಗೆ ನೀವು ಬರಬೇಕು ನಿಮಗೂ ಗೊತ್ತಾಗಬೇಕು ಪ್ರತಿಯೊಂದು ಡಿಪಾರ್ಟ್ಮೆಂಟ್ ನೀವು ತಿಳ್ಕೋಬೇಕು ಅಂತ ಎಲ್ಲ ಡೈರೆಕ್ಟರ್ ತುಂಬ ಸಪೋರ್ಟ್ ಮಾಡಿದ್ದಾರೆ ಆ ಥರ ಸೊ ನಾನು ಬಂದಿದ್ದು ಒಂದು ಆರ್ಟಿಸ್ಟ್ ಆಗಿ ಪ್ರೊಡ್ಯೂಸರ್ ಆಗಿ ಬದಲಾದೆ ಪ್ರೊಡ್ಯೂಸರ್ ಜೊತೆಗೆ ಡೈರೆಕ್ಷನ್ನು ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸು ಎಲ್ಲ ತಿಳ್ಕೊಂಡಿದ್ದೀನಿ ಸೊ ಹಾಗಾಗಿ ಒನ್ಸ್ ಅಗೇನ್ ಥ್ಯಾಂಕ್ ಯು ಸೋ ಮಚ್ ನವೀನ್ ಸರ್ ಈ ಅವಕಾಶ ಕೊಟ್ಟಿದ್ದಕ್ಕೆ ಅಮ್ಮ ಐ ಮಿಸ್ ಯು ಐ ಹೋಪ್ ನೀವು ಟ್ರೇಲರ್ಗೆ ಬರ್ತೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ ನಮ್ಮ ತಾಯಿಯವರು ಅಲ್ಲಿ ಅಜ್ಜಿ ಇರ್ತಾರೆ ಸೊ ಅಜ್ಜಿಗೆ ನೋಡ್ಕೋತಾ ಇರ್ತಾರೆ ಅಲ್ಲಿ ಯಾರಾದರೂ ಒಬ್ರು ಇರಲೇಬೇಕು ಸರ್ ಅದಕ್ಕೆ ಅಮ್ಮ ನನಗೆ ಸ್ಟಾರ್ಟಿಂಗ್ ಮುಹೂರ್ತಕ್ಕಷ್ಟೇ ಬಂದಿದ್ರು ಅದು ಬಿಟ್ಟರೆ ಯಾರೂ ಬಂದಿಲ್ಲ ಅಣ್ಣ ಅಣ್ಣ ಬಂದಿದ್ದಾರೆ ಅತ್ಗೆ ಅಂದ್ರೆ ಬಂದಿದ್ದಾರೆ ಅಷ್ಟೇ ಸರ್ ಸಿನಿಮಾ ಕಂಪ್ಲೀಟ್ ಆಗಿದೆ ಸರ್ ಯು ಎ ಸರ್ಟಿಫಿಕೇಟ್ ಸಿಕ್ಕಿದೆ ಸೆನ್ಸರ್ ಆಗ್ಬಿಟ್ಟು ನವೆಂಬರ್ ಅಲ್ಲಿ ರಿಲೀಸ್ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೋತಾ ಇದೀವಿ ಸೊ ನಿಮ್ಮೆಲ್ಲರ ಸಹಕಾರ ಪ್ರೋತ್ಸಾಹ ಪ್ರೀತಿ ನಮ್ಮ ಜೊತೆ ಇರಲಿ ಅಂತ ಬೇಡ್ಕೋತೀನಿ ಸರ್ ನಾನು ಒಂದ್ಸತಿ ಅಲ್ಲ ಎರಡು ಸತಿ ಅಲ್ಲ ಸಿನಿಮಾನ ಅನೇಕ ಬಾರಿ ನೋಡಿದ್ದೀನಿ ನೋಡಿದಾಗೆಲ್ಲ ನನಗೆ ಎಲ್ಲೂ ಬೋರ್ ಆಗಿಲ್ಲ ನನ್ನ ಕೈಯಲ್ಲಿ ಒಂದು ಒಂದು ನಿಮಿಷನೂ ನಾನು ಮೊಬೈಲ್ ಹಿಡಿದಿಲ್ಲ ಸೊ ತುಂಬ ಚೆನ್ನಾಗಿ ಬಂದಿದೆ ಆ ಸಿನಿಮಾ ಅದು ತುಂಬ ಖುಷಿ ಇದೆ ನನಗೆ ಯಾಕಂತಂದರೆ ಕೊಟ್ಟಿರೋ ಜವಾಬ್ದಾರಿ ಒಂದು ಸತಿ ಸಿನ್ಮಾ ಮಾಡ್ತೀನಿ ಅಂತ ಹೇಳಿದಾಗ ಮನೆಯಲ್ಲಿ ಆ ಥರ ಪ್ರೋತ್ಸಾಹ ಮಾಡಿದಾಗ ನನ್ನ ಮೇಲೆ ತುಂಬ ದೊಡ್ಡ ಜವಾಬ್ದಾರಿ ಇತ್ತು ಈ ಸಿನಿಮಾನ ತುಂಬ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗಬೇಕು ಅಂತ ಆ್ಯಂಡ್ ರಾಯರ್ ಕೃಪೆಯಿಂದ ಅದು ಹಾಗೇ ಆಗಿದೆ ಅದು ತುಂಬಾ ಖುಷಿ ಇದೆ ನನಗೆ ಆಮೇಲೆ ತ್ಯಾಗರಾಜರ ಬಗ್ಗೆ ನಾನು ಮ್ಯೂಸಿಕ್ ಬಗ್ಗೆ ಮಾತಾಡಬೇಕು ಮ್ಯೂಸಿಕ್ ನಾನು ಅನ್ಕೊಂಡಿದಿಂತನೂ ಎಕ್ಸಲೆಂಟ್ ಆಗಿ ಬಂದಿದೆ ಸರ್ ತುಂಬಾ ಚೆನ್ನಾಗಿ ಬಂದಿದೆ ಫಸ್ಟು ಫಸ್ಟ್ ಸ್ಟಾರ್ಟ್ ಆಗಿದಿಂದ ಕ್ಲೈಮ್ಯಾಕ್ಸ್ ಒಂದು ತೂಕ ಇದ್ದರೆ ಕ್ಲೈಮ್ಯಾಕ್ಸ್ ಅಲ್ಲಿ ನೀವು ಇನ್ನೊಂದು ತೂಕ ಇದೆ ಮ್ಯೂಸಿಕ್ಕು ಸೊ ಅಷ್ಟು ಚೆನ್ನಾಗಿ ತ್ಯಾಗದ ಸರ್ ಅವರು ನಮ್ಗೆ ಹಿಂಗೆ ಬೇಕು ಹಾಗೇ ಬೇಕು ಅಂತ ಹೇಳಿದಾಗ ನಮ್ಮ ಜೊತೆ ಹಗಲು ರಾತ್ರಿ ಕುಂತು ಅವರು ನಮ್ಮ ಜೊತೆ ವರ್ಕ್ ಮಾಡಿದ್ದಾರೆ ಸರ್ ಥ್ಯಾಂಕ್ ಯು ಆಮೇಲೆ ಡಿ ಯು ಪಿ ಸರ್ ಸರ್ ಥ್ಯಾಂಕ್ ಯು ಸೋ ಮಚ್ ನೀವು ನನಗೆ ಇಷ್ಟು ಚೆನ್ನಾಗಿ ತೋರಿಸಿದ್ದೀರಾ ಸಿನಿಮಾದಲ್ಲಿ ಹಾರರಲ್ಲಿನೂ ಅಷ್ಟೇ ಚೆನ್ನಾಗಿ ತೋರಿಸಿದ್ದೀರಾ ನಾರ್ಮಲ್ ಆಗಿರ್ಬೇಕಾದ್ರು ಅಷ್ಟೇ ಚೆನ್ನಾಗಿ ತೋರಿಸಿದೀರ ಸೊ ಕೆಲವೊಂದು ಬಿಲ್ಡ್ ಅಪ್ ಶಾರ್ಟ್ಸ್ ಇದೆ ಬಿಲ್ಡ್ ಅಪ್ ಶಾರ್ಟ್ಸ್ ಒಂದು ಹುಡುಗಿಗೆ ಒಂದು ಲೇಡಿಗೆ ಇಷ್ಟು ಚೆನ್ನಾಗಿ ತೋರಿಸ್ಬೋದಾ ಅಂತ ಇದು ನಾನು ಹೇಳಿದ್ರೆ ತುಂಬಾ ಎಕ್ಸಾಜರೇಟ್ ಆಗ್ತಿರ್ಬೇಕು ಬಟ್ ಫೈಟ್ ಅಲ್ಲಿ ಮಾಡಬೇಕಾದಾಗ ಒಂದು ಬೆಂಕಿದು ಈ ಬೆಂಕಿದು ಒಂದು ಸೀನ್ ಬರುತ್ತೆ ಬಿಲ್ಡಪ್ ಶಾರ್ಟ್ ಇದೆ ತುಂಬಾ ಚೆನ್ನಾಗಿದೆ ನಾನು ನೋಡಿದಾಗ ನನಗೆ ಅನುಷ್ಕಾ ಶೆಟ್ಟಿ ಥರ ಅನಿಸ್ತು ಸೊ ಸರ್ ಆ ಲೆವೆಲಿಗೆ ತೊಗೊಂಡು ಬಂದಿದ್ದೀರಾ ನೀವು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸರ್ ಆಮೇಲೆ ರಘು ಸರ್ ಸರ್ ನಿಮ್ಮ ಕಾಮಿಡಿ ನೀವು ಮಾತಾಡ್ಬೇಕು ಅಂತ ಬಾಯ್ ಓಪನ್ ಮಾಡಿದ್ರೆ ಸಾಕು ನಂಗೆ ನಗು ಬರೋದು ಅಷ್ಟು ಚೆನ್ನಾಗಿ ಕಾಮಿಡಿ ಮಾಡ್ತೀರಾ ನೀವು ಸಿನಿಮಾದಲ್ಲಿನೂ ಹಾಗೆ ಮಾಡಿದ್ದೀರಾ ಥ್ಯಾಂಕ್ ಯು ಸರ್ ಒಂದು ಒಳ್ಳೆ ಒಂದು ಫ್ರೆಶ್ ಕಾಮಿಡಿನ ನೀವು ನೋಡ್ಬೋದು ರಘು ಅವ್ರದ್ದು ಇಷ್ಟು ದಿನ ಈ ಕಾಮಿಡೀಸ್ ಎಲ್ಲ ಸ್ವಲ್ಪ ಮಿಸ್ ಆಗ್ತಿದೆ ಸೊ ಸಿನಿಮಾಗಳಲ್ಲೆಲ್ಲ ಸೊ ಅದು ಮತ್ತೆ ಕಮ್ ಬ್ಯಾಕ್ ಆಗೋದು ಅದು ನಮ್ಮ ರಘು ಸರ್ ಇಂದ ಚೆನ್ನಾಗಿ ಮಾಡಿದ್ದೀರಾ ಸರ್ ಥ್ಯಾಂಕ್ ಯು ಆಮೇಲೆ ಮಾಂತ್ರಿ ಸರ್ ಸರ್ ನೋಡ್ದಾಗೆಲ್ಲ ತುಂಬಾ ನಗ್ತೀನಿ ಸರ್ ತುಂಬಾ ಚೆನ್ನಾಗಿ ಸರ್ ನಿರ್ಮಾಪಕರು ಎಲ್ರಿಗೂ ಥ್ಯಾಂಕ್ ಯು ಇಷ್ಟು ತುಂಬುರ್ ಹೃದಯದಿಂದ ಹೇಳೋದ್ರಲ್ಲೇ ಗೊತ್ತಾಗ್ತಿದೆ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿದೆ ನೀವು ವೇದಿಕೆ ಮೇಲೆ ಇರುವಾಗ್ಲೇನೆ ಸಾರಿ ಇಂಟ್ರಪ್ಟ್ ಮಾಡ್ತೀನಿ ನಮ್ಮ ನಾಯಕ ನಟನನ್ನ ಕರೆದು ಬಿಡ್ತೀನಿ ಪಂಚರ್ ದಯವಿಟ್ಟು ಬರ್ಬೇಕು ನಾನು ಅವ್ರಿಗೆ ಈಗ ನಮ್ಮ ನಾಯಕ ನಟ ಪಂಚಿ ಅವರು ಸರ್ ಇವ್ರ ಬಗ್ಗೆ ಫಸ್ಟ್ ನೋಡಿದಾಗ ಐ ಫೈಂಡ್ ಯು ವೆರಿ ಹ್ಯಾಂಡ್ಸಮ್ ಕ್ಯೂಟ್ ತುಂಬಾ ಚೆನ್ನಾಗಿದ್ದಾರೆ ಸರ್ ನೋಡಕ್ಕೆ ಮೂವಿಯಲ್ಲಿನೂ ತುಂಬಾ ನನ್ಕಿಂತೂ ಮುದ್ ಮುದಾಗಿ ಇವರೇ ಕಾಣಿಸ್ತಾರೆ ನಾನು ಎಷ್ಟೋ ಸತಿ ಹೇಳಿದ್ದೀನಿ ಏನ್ ಸರ್ ನಾನ್ ಮುದ್ ಮುದಾ ಕಾಣ್ಬೇಕು ನೀವು ನನ್ಗಿಂತ ಮುಂದ್ ಮುದ್ದಾಗಿ ಕಾಣಿಸ್ತಿರಲ್ಲ ನನಗೆ ಕಾಂಪ್ಲೆಕ್ಸ್ ಕೊಡ್ತಿರಲ್ಲ ಅಂತ ನಾನು ಹೇಳಿದ್ದೆ ಸರ್ ಆಮೇಲೆ ಸರ್ ರಿಲೇಟೆಡ್ ಅಲ್ಲಿ ತುಂಬಾ ಕೋಪರೇಟ್ ಮಾಡಿದ್ದಾರೆ ನಮ್ಗೆಲ್ರಿಗೂ ಥ್ಯಾಂಕ್ ಯು ಸರ್ ನಿಮ್ಮ ಆಕ್ಟಿಂಗು ನಿಜವಾಗ್ಲು ತುಂಬಾ ಚೆನ್ನಾಗಿ ಬಂದಿದೆ ನೋಡ್ತೀವಲ್ಲ ನಾನು ಸುಮಾರು ಸತಿ ನೋಡಿದ್ದೀನಿ ಮೂವೀಸ್ ಮೂವಿ ನಮ್ಮ ಡೈರೆಕ್ಟರ್ ಜೊತೆ ಕೂತ್ಕೊಂಡು ಪ್ರತಿ ಒಂದು ಪಾತ್ರನು ತುಂಬ ಅಚ್ಚುಕಟ್ಟಾಗಿ ಎಲ್ಲರೂ ನಿಭಾಯಿಸಿದ್ದಾರೆ ಸರ್ ನೀವು ಅಷ್ಟೇ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಡ್ಯಾನಿ ಮಾಸ್ಟರ್ ಬಗ್ಗೆ ಒಂದು ಮಾತು ಹೇಳಿ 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 ನಾನೇ ಇಂಟ್ರಪ್ಟ್ ಮಾಡ್ತೀನಿ ಸಾರಿ ಸಾರಿ ಪರವಾಗಿಲ್ಲ ಇಲ್ಲ ಕುತ್ಕೊಂಡು ಕುತ್ಕೊಂಡು ನೀವಿಲ್ಲ ನೀವಿಲ್ಲ ಡ್ಯಾನಿ ಮಾಸ್ಟರ್ ಥ್ಯಾಂಕ್ ಯು ಸೋ ಮಚ್ ಸರ್ ನೀವು ಫಸ್ಟ್ ಅಲ್ಲಿಂದನೇ ಸ್ಟಾರ್ಟ್ ಮಾಡ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಒಂದು ಫೀಮೇಲ್ನ ಓ ಹೀರೋಯಾ ಇಷ್ಟು ಚೆನ್ನಾಗಿ ಆಕ್ಷನ್ ಕಟ್ ಹೇಳಿದೀರಾ ಫೈಟ್ ರಿಲೇಟೆಡ್ ಅಲ್ಲಿ ಥ್ಯಾಂಕ್ ಯು ಸರ್ ನಾನ್ ಕನ್ಸಲ್ಲೂ ನಾನು ಅನ್ಕೊಂಡಿರ್ಲಿಲ್ಲ ನಾನು ಫೈಟ್ ಮಾಡಬಲ್ಲೆ ಅಂತ ದಟ್ ಆಲ್ಸೋ ಕ್ರೆಡಿಟ್ ಗೋಸ್ ಟು ಫಸ್ಟ್ ನವೀನ್ ಸರ್ನಾ ದೆನ್ ನೀವೆ ಸರ್ ನೆಕ್ಸ್ಟ್ ತುಂಬ ಚೆನ್ನಾಗಿ ಕಂಪೋಸ್ ಮಾಡಿದೀರ ಆ್ಯಂಡ್ ಸೆಟ್ಟಲ್ಲೂ ಹಾಗೆ ಫೈಟ್ ಟೈಮಲ್ಲಿ ತುಂಬ ಪ್ರಿಕಾಷನ್ಸ್ ಎಲ್ಲ ತೊಗೊಂಡು ಎಲ್ಲ ಚೆನ್ನಾಗಿ ನೋಡಿಕೊಂಡು ಫೈಟರ್ಸ್ನ ಥ್ಯಾಂಕ್ ಯು ಅಂತ ಹೇಳಬೇಕು ಸರ್ ಅವ್ರು ತುಂಬ ಕಾಪ್ರೇಟ್ ಮಾಡಿದ್ರು ಎಲ್ಲರೂ ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ನಮ್ಮ ದೀಪು ಸರ್ ಎಡಿಟರು ಸರ್ ನಾನು ತುಂಬ ಟಾರ್ಚರ್ ಕೊಟ್ಟಿದ್ದೀನಿ ಸರ್ ಯಾಕಂತಂದರೆ ಎಲ್ಲ ಒಂದು ಕೆಲಸ ಸ್ಟಾರ್ಟ್ ಆಗಬೇಕು ಅಂತಂದರೆ ಫಸ್ಟ್ ಎಡಿಟರ್ ಹತ್ರ ಹೋಗ್ಬಿಟ್ಟು ಎಡಿಟಿಂಗ್ ಸ್ಟಾರ್ಟ್ ಆಗಿದ್ರೇ ಬೇರೆ ಎಲ್ಲ ಕಡೆ ನಾವು ಸರ್ಕ್ಯುಲೇಟ್ ಮಾಡ್ಬೋದು ಸೊ ಹಾಗಾಗಿ ನಿಮಗೆ ನಾನು ತುಂಬ ತಲೆ ತಿಂದಿದ್ದೀನಿ ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ ಆ್ಯಂಡ್ ನಿಮ್ಮ ಕೆಲಸ ತುಂಬ ಚೆನ್ನಾಗಿ ಬಂದಿದೆ ಎಡಿಟರ್ ನಮ್ಮ ದೀಪಕ್ ಅವರು ಎಡಿಟಿಂಗ್ ವೈಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೀವು ನೋಡಿದಾಗ ಸಿನಿಮಾ ನಿಮ್ಗೆ ಗೊತ್ತಾಗುತ್ತೆ ನಾನು ಏನೆಲ್ಲ ಪ್ರತಿ ಒಬ್ಬ ಆರ್ಟಿಸ್ಟ್ ಟೆಕ್ನಿಷಿಯನ್ಸ್ ಬಗ್ಗೆ ಮಾತಾಡ್ತಿದ್ದೀನಲ್ಲ ಸೊ ನಿಮಗೆ ಸಿನಿಮಾ ನೋಡಿದಾಗ ನನ್ನ ಮಾತು ನಿಮ್ಗೆ ಶಾ ಬಹುಶ ನೆನಪಾಗ್ಬಹುದು ಓಕೆ ನಾನು ಹೇಳಿದ ಅಂಬಾಲಿ ಭಾರತಿ ಹೇಳಿರೋ ಮಾತನ್ನ ನಿಜ ಆಗಿದೆ ಅಂತ ಸೊ ನಿಮ್ಮ ಪ್ರೋತ್ಸಾಹ ಸದಾ ಇರಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸರ್ ನಿಮ್ಮ ಬಗ್ಗೆ ಒಂದು ಮಾತು ಸರ್ ಸಾರಿ ತುಂಬಾ ಮಾತಾಡ್ತಾ ಇದೀನಿ ಎರಡು ವರ್ಷದಿಂದ ಇಟ್ಕೊಂಡಿದ್ದ ಹೋಟೆಲ್ಗೆ ಮಾತುಗಳಲ್ಲ ಇವತ್ತು ಎಲ್ಲ ಹೇಳ್ತಾ ಇದೀನಿ ಸರ್ ನಿಮ್ಗೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಲದು ಸರ್ ಯು ಆರ್ ಮೈ ಇನ್ಸ್ಪಿರೇಷನ್ ಸರ್ ಐ ಬಿಗ್ ಫ್ಯಾನ್ ಆಫ್ ಯುವರ್ಸ್ ನಿಮ್ಮ ಕೆಲಸ ತುಂಬಾ ಅಡ್ಮೈರ್ ಮಾಡ್ತೀನಿ ಸರ್ ನಿಮ್ಮ ಕಾಮಿಡಿ ಟೈಮಿಂಗ್ ಆಗಲಿ ಆಮೇಲೆ ಇಷ್ಟು ವರ್ಷ ನೀವು ಕೆಲಸ ಮಾಡ್ಕೊಂಡು ಬಂದಿರೋದು ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಸರ್ ನೀವು ಯು ಆರ್ ಅ ಜಮ್ ಆಫ್ ಅ ಪರ್ಸನ್ ನಮ್ಮ ಇಂಡಸ್ಟ್ರಿಗೆ ಸದಾ ನೀವು ಚೆನ್ನಾಗಿ ಹೀಗೆ ಚೆನ್ನಾಗಿರಿ ಸುಖವಾಗಿರಿ ಸರ್ ಆರೋಗ್ಯವಾಗಿರಿ ಆ್ಯಂಡ್ ಆ್ಯಂಡ್ ಇನ್ನೂ ಮನೋರಂಜನೆ ಮಾಡಿ ಸರ್ ನಿಮ್ಮ ಜೊತೆ ಕೆಲಸ ಮಾಡಬೇಕು ಅಂತ ನಾನು ತುಂಬ ಆಸೆ ಇದೆ ಐ ಹೋಪ್ ನವೀನ್ ಸರ್ ನೋಡ್ಕೊಳ್ಳಿ ಅವರು ಎಷ್ಟು ಚಂದದ ಕನ್ನಡದಲ್ಲಿ ಎಷ್ಟು ಸಾಫ್ಟ್ ಸ್ಪೋಕನ್ ತರ ಕೇಳ್ತಾರೆ ಅಂದ್ರೆ ನಾವು ಅಫೆಂಡ್ ಆಗಂಗೂ ಇಲ್ಲ ಅದೇ ಸರ್ ಪ್ಲಾನಿಂಗ್ ನಡೀತಾ ಇದೆ ನಾನು ಮಾತಾಡಿದ್ದು ಒಂದ್ ನಿಮಿಷ ಸರ್ ಒಂದು ಕ್ವಶನ್ ಕೇಳ್ತಿದಾರೆ ಕೇಳಿ ಸರ್ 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 ಯಾವುದೇ ಒಂದು ಇದು ಸರ್ ಇದಕ್ಕೆ ಉತ್ತರ ನಾನು ಹೇಳ್ಬೋದು ಸರ್ ಹೇಳ್ತೀನಿ ಯಾವುದೇ ಒಂದು ಸ್ಟಾರ್ನ ಅಪ್ರೋಚ್ ಮಾಡ್ಬೇಕು ಅಂದ್ರೆ ಸ್ಟಾರ್ ಆಕ್ಟರ್ನ ಅಪ್ರೋಚ್ ಮಾಡ್ಬೇಕು ಅಂದ್ರೆ ನಾವು ಏನು ಅಂತ ಫಸ್ಟ್ ಪ್ರೂವ್ ಮಾಡ್ಕೋಬೇಕು ನಾವು ಪ್ರೂವ್ ಮಾಡ್ಕೊಂಡಿದ್ಮೇಲೆ ಅವ್ರಿಗೂ ಒಂದು ನಂಬಿಕೆ ಬರುತ್ತೆ ಓಕೆ ಹೌದು ಇವ್ರು ಮಾಡಿದ್ದಾರೆ ಅಂತ ಸೊ ನಮ್ದು ಪ್ರಯತ್ನ ಇಷ್ಟೇ ಸರ್ ನಾವು ಫಸ್ಟ್ ನಾವ್ ಏನು ಅಂತ ಪ್ರೂವ್ ಮಾಡ್ಕೋಬೇಕು ಆಮೇಲೆ ಸರ್ ಆಮ್ ವೇಟಿಂಗ್ ಫಾರ್ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ತುಂಬಾ ಒಳ್ಳೇದಾಗ್ಲಿ ನಿಮ್ಗೆ ಆ ಖುಷಿ ಗೊತ್ತಾಗ್ತಿದೆ ಇದೆ ಸ್ಯಾಟಿಸ್ಫ್ಯಾಕ್ಷನ್ ಗೊತ್ತಾಗ್ತಾ ಇದೆ ಪಾಚಿ ನಿಮ್ ಪೂರ್ತಿ ಹೆಸರು ಹೇಳಿ ಪಂಚಾಕ್ಷರಿ ಅಂತ ಅದ್ ನೋಡಿ ಸರ್ ಪಂಚಾಕ್ಷರಿ ಅಂತ ಅದನ್ನ ಪಂಚಿ ಅಂತ ಮಾಡ್ಕೊಂಡ್ರೆ ಅವ್ರು ಹೇಳ್ದಂಗೆ ಹ್ಯಾಂಡ್ಸಮ್ ಆಗಿದ್ದಾರೆ ಕ್ಯೂಟ್ ಆಗಿದ್ದಾರೆ ಅಂತ ಹೆಸರು ಅದಕ್ಕೆ ಸೂಟ್ ಆಗತ್ತಾರ ಇಟ್ಕೊಂಡಿದ್ದಾರೆ ಅವರು ಎಲ್ರಿಗೂ ನಮಸ್ಕಾರ ಮೊದಲೇದಾಗಿ ಮಾಧ್ಯಮ ಬಂದವರಿಗೆ ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ತುಂಬ ಹೃದಯ ಧನ್ಯವಾದಗಳು ಶರಣ್ ಸರ್ ನಿಮ್ಮ ಒಂದು ಆಗಮನ ನಮಗೂ ಮತ್ತೆ ನಮ್ಮ ತಂಡಕ್ಕೂ ತುಂಬಾ ಖುಷಿ ಕೊಟ್ಟಿದೆ ಸರ್ ಸೀರಿಯಸ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ದೊಡ್ಡದಾದ ಕಲೆ ಬಂದಿದೆ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ಅಂಡ್ ನಿಮ್ಮ ಬಗ್ಗೆ ಹೇಳೋಷ್ಟು ನಾನು ದೊಡ್ಡ ವ್ಯಕ್ತಿ ಅಲ್ಲ ಸರ್ ಸೀರಿಯಸ್ಲಿ ಯಾಕೆಂದರೆ ಚಿಕ್ಕ ವಯಸ್ಸಿಂದ ನಿಮ್ಮ ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದವ್ರು ನಾವು ಸೊ ನೀವು ನಮಗೆ ಒಂದು ಸ್ಫೂರ್ತಿ ಮತ್ತು ಪ್ರೇರಣೆ ಸರ್ ಶರಣ್ ಸರ್ ಅಂತಹ ಮೇರು ನಟರ ನಮ್ಮಂತ ಹೊಸ ತಂಡಕ್ಕೆ ಸಪೋರ್ಟ್ ಮಾಡ್ತಾರೆ ಅಂದ್ರೆ ಸೀರಿಯಸ್ಲಿ ನಮ್ಗೆ ಅದು ಮುನ್ನುಗ್ಗೋಕ್ಕೆ ಅದೊಂದು ಧೈರ್ಯ ಸಿಗ್ದಾಗ ಹಾಗೆ ಸೊ ಸೀರಿಯಸ್ಲಿ ಸರ್ ಆ ಒಂದು ಜವಾಬ್ದಾರಿಯನ್ನು ನೀವು ಫುಲ್ಫಿಲ್ ಮಾಡಿದೀರಾ ಇನ್ನೊಮ್ಮೆ ಥ್ಯಾಂಕ್ ಯು ಸೊ ಮಚ್ ಸರ್ ಅಂಡ್ ನಿಮಗೆ ನಾನು ಫಸ್ಟ್ ಟೈಮ್ ಶ್ರೀನಗರ್ ಕಿಟ್ಟಿ ಸರ್ ಟ್ರೈಲರ್ ರಿಲೀಸ್ ಇವೆಂಟ್ ಅಲ್ಲಿ ಗೌಳಿ ಸಿನಿಮಾ ಟ್ರೈಲರ್ ಇಸೋಂಟ್ ಅಲ್ಲಿ ಸಿಕ್ಕಿದೆ ಸರ್ ನಾನು ಹಾಯ್ ಅಂತ ಹೇಳಿ ಹ್ಯಾಂಡ್ ಶೇಕ್ ಮಾಡಿದ್ದೆ ಸೊ ತುಂಬಾ ಜನ ಇದು ನೀವು ಆವತ್ತಿನ ಗಮನಿಸಿಲ್ಲ ನನಗೆ ಸೊ ನಾನು ಊಹಿಸಿರ್ಲಿಲ್ಲ ಕನ್ಸ್ ಮನ್ಸಲ್ಲೂ ನೀವು ನಮ್ಮ ಒಂದು ಇವೆಂಟ್ಗೂ ಬಂದು ನಮ್ಮನ್ನು ಸಪೋರ್ಟ್ ಮಾಡ್ತೀರಾ ಅಂತ ಹೇಳಿ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ಇನ್ನೊಂದು ನೀವು ಸರಸ್ವತಿ ಪುತ್ರ ಅಂತ ಹೇಳಿ ತಪ್ಪಾಗ್ಲಿಕ್ಕೆ ಸರ್ ನೀವು ನಿಮ್ಮ ಫ್ಯಾಮ್ಲಿ ಒಂದು ಸರಸ್ವತಿ ಕಡೆ ನಿಮಗೆ ಎದ್ದು ಕಾಣದೆ ಸರ್ ನಮ್ಮ ಟೀಮಿಗೆ ಸಪೋರ್ಟ್ ಮಾಡಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಸರ್ ಆ್ಯಂಡ್ ನನ್ನ ಬಗ್ಗೆ ಒಂದು ಸಣ್ಣ ಕಿರುಪರಿಚಯ ನನ್ನ ಹೆಸರು ಪಂಚಿ ಮೂಲತಃ ಥಿಯೇಟ್ರ್ ಬ್ಯಾಕ್ ಎನ್ ಎಚ್ ಡಿ ಡೈರೆಕ್ಟರ್ ಬಸವಲಿಂಗ್ಯಾರ ಹತ್ರ ವರ್ಕ್ ಮಾಡಿದ್ದೀನಿ ಸುಮಾರು ಎಪ್ಪತ್ತೇಳು ಶೋಗಳಲ್ಲಿ ವರ್ಕ್ ಮಾಡಿದ್ದೀನಿ ಪ್ಲಸ್ ಬೀದಿ ನಾಟಕಗಳೆಲ್ಲ ಮಾಡಿದ್ದೀನಿ ಅದರಲ್ಲಿ ಮುಖ್ಯವಾದದ್ದು ದೃಶ್ಯ ದೋಣಿ ಬೆರಳಿಗೆ ಕೊರಳ್ ಆಮೇಲೆ ಬಹು ಮುಖ್ಯವಾದದ್ದು ಕುವೆಂಪು ಅವರ ಕಾದಂಬರಿ ಆಧಾರಿತ ಮಲೆಗಳಲ್ಲಿ ಮದುಮಗಳು ಅನ್ನೋದು ನಾಯಕ ಪಾತ್ರದಲ್ಲಿ ಮಾಡಿದ್ದೀನಿ ಸರ್ ಅಲ್ಲಿಂದ ನನ್ನ ಜೀವನ ಬದಲಾವಣೆ ಆಗುತ್ತೆ ಅಲ್ಲಿಂದ ಸೊ ರಂಗ ರಂಗಿ ಮರಂಗಿ ಡೈರೆಕ್ಟರ್ ಮಲ್ಲಿಕಾರ್ಜುನ್ ಸರ್ ಒಂದು ಚಿಕ್ಕದಾಗಿರೋ ನನ್ನ ಕ್ಯಾಲೆಕ್ಟರ್ ಇದೆಯಪ್ಪ ಬಂದ್ಬಿಟ್ಟು ಮಾಡು ಅಂತ ಹೇಳಿದ್ರು ಸೊ ನನ್ನ ಪರ್ಫಾರ್ಮೆನ್ಸ್ ನೋಡಿ ಮೇನ್ ಆಗಿ ನನಗೆ ಸಿನ್ಮಾ ಸಿಕ್ತು ಸೊ ಅಲ್ಲಿಂದ ನನ್ನ ಮೊದಲನೇ ಸಿನಿಮಾ ರಂಗಿ ಬಿ ರಂಗಿ ಎರಡನೇ ಸಿನಿಮಾ ಇದೇ ಅಂತರಂಗ ಶುದ್ಧಿ ಮೂರನೇ ಸಿನಿಮಾ ಕ್ರಶ್ ಮೊನ್ನೆ ಫೆಬ್ರವರಿ ಸೆಕೆಂಡ್ಗೆ ರಿಲೀಸ್ ಆಯಿತು ಮತ್ತೆ ಸತತ ಪ್ರಯತ್ನ ಮತ್ತು ಶ್ರಮ ಹಾಕಿ ನಾಲ್ಕನೇ ಸಿನಿಮಾ ಜೊತೆಗೆ ಈಗ ಮತ್ತೆ ನಾನಿನ್ನೇ ಬಿಡಲಾರ ಮುಖಾಂತರ ನಿಮ್ಮ ಮುಂದೆ ಬಂದಿದ್ದೀನಿ ಎಸ್ ನವೀನ್ ಒಂದ್ ಫೈವ್ ಮಿನಿಟ್ಸ್ ಫಸ್ಟ್ ಅಂತ ನವೀನ್ ಪ್ರವೀಣ್ ಮತ್ತೆ ಡೈರೆಕ್ಟರ್ ಸಹೋದೇವರ್ ಥ್ರೂ ನವೀನ್ ಸರ್ ಪರಿಚಯ ಆಗ್ತಾರೆ ಅವರು ಫಸ್ಟ್ ಟೈಮ್ ತೆರಿಗೆ ಮೇಲೆ ಅದು ಹೇಗೆ ಟು ಆ್ಯಂಡ್ ಹಾಫ್ ಅವರ್ ತ್ರೀ ಅವರ್ ಸಿನ್ಮಾ ಬರುತ್ತಲ್ವ ಆ ಥರ ನನಗೆ ಕಣ್ಣು ಕಟ್ಟುವಾಗಿ ಸಿನಿಮಾ ಬಗ್ಗೆ ವಿವರಿಸ್ತಾರೆ ಅವರಲ್ಲಿರುವಂಥ ಆತ್ಮವಿಶ್ವಾಸ ಮತ್ತು ಅವರ ಅದು ಆ ಶೈಲಿ ನನಗೆ ತುಂಬಾ ಚೆನ್ನಾಗಿ ಅನಿಸುತ್ತೆ ಅಲ್ಲಿಂದ ಮೂವ್ ಆಗ್ತೀವಿ ಫಸ್ಟ್ ಡೆಬ್ಯೂ ಸಿನಿಮಾ ಇರೋದ್ರಿಂದ ಇನ್ನೂ ಒಂದು ಕೊರತೆ ಇರುತ್ತೆ ಅಂತ ನನಗೆ ಫೀಲ್ ಇತ್ತು ಬಟ್ ಸೀರಿಯಸ್ಲಿ ಇಲ್ಲ ಪಕ್ಕಾ ಪ್ಲಾನ್ ಆಗಿ ಪಕ್ಕಾ ಆಗಿ ಬಂದಿದ್ದರು ಸೊ ಆ ಒಂದು ಈ ಒಂದು ಅದ್ಭುತವಾದ ತುಣುಕದಲ್ಲಿ ಕಾಣಿಸ್ತಾ ಇದೆ ಡೈರೆಕ್ಟರ್ ಸರ್ ಥ್ಯಾಂಕ್ ಯು ಸೋ ಮಚ್ ಆಮೇಲೆ ಸೆಟ್ಟಲ್ಲೂ ಕೂಡ ತುಂಬ ಕೂಲ್ ಕಾಮ್ ಆಗಿರುವಂಥ ಪರ್ಸನ್ ತುಂಬ ಹಾಡೆಲ್ಲ ಆಡ್ಕೊಂಡು ಆಮೇಲೆ ಟೆಕ್ನಿಷಿಯನ್ಸ್ ಜೊತೆ ತುಂಬ ಲವ್ ಆಗಿರೋರು ಅದು ಒಂದು ಅವ್ರು ಒಳ್ಳೆ ಪರ್ಸ್ನಾಲಿಟಿ ಆಲ್ ದಿ ಬೆಸ್ಟ್ ಬ್ರದರ್ ಆ್ಯಂಡ್ ಶುಭಾಶಯಗಳು ನಿಮ್ಮ ಫಸ್ಟ್ ಡೆಬ್ಯೂ ಸಿನಿಮಾದ ಒಂದು ತುಣುಕು ಬಂದಿದೆ ಇನ್ನು ಬರುವಂಥ ಎಲ್ಲ ಸಿನಿಮಾಗಳಿಗೂ ನಿಮಗೆ ಸಕ್ಸಸ್ಫುಲ್ ಆಗಲಿ ಅಂತ ಕೇಳ್ಕೊತೀನಿ ಆ್ಯಂಡ್ ನಿಮಗೆ ಬೆನ್ನೆಲುಬಾಗಿ ನಿಂತ ನಮ್ಮ ಪ್ರೊಡ್ಯೂಸರ್ ಮೇಡಮ್ ಅಂಬಾಲಿ ಅವರು ಈ ಕಡೆ ಆಕ್ಟಿಂಗ್ ಜೊತೆಗೆ ಬೀಯಿಂಗ್ ಅ ಪ್ರೊಡ್ಯೂಸರ್ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ವರ್ಕ್ ಮಾಡಿ ಅದು ಕಾರ್ಯನಿರ್ವಹಿಸಿ ಚೆನ್ನಾಗಿ ನಿಭಾಯಿಸಿದ್ದಾರೆ ಮೇಡಮ್ ಸೀರಿಯಸ್ಲಿ ಗ್ರೇಟ್ ಆಫ್ ಯು ಮೇಡಮ್ ಅಂಡ್ ಅವರ ಒಂದು ಫೈಟ್ ಮತ್ತೆ ಅವರ ಭಯಾನಕ ದೃಶ್ಯಗಳ ಮುಖಾಂತರ ಗಮನ ಸೆಳೆತೀರಾ ಫಾರ್ ಶೂರ್ ಅಂಡ್ ನಿಮ್ಮ ಒಂದು ಕೆ ಪ್ರೊಡಕ್ಷನ್ಸ್ ಕಮಲಾ ಉಮಾ ಭಾರತೀಯ ಪ್ರೊಡಕ್ಷನ್ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಮೇಡಮ್ ಒಂದು ಬ್ರ್ಯಾಂಡ್ ಆಗಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ಆ್ಯಂಡ್ ಇದಕ್ಕೆ uh, ತಾಗಿರಾದ ಸರ್ ಅದ್ಭುತವಾದ ಮ್ಯೂಸಿಕ್ ಕೊಟ್ಟಿದ್ದೀರಾ ಸರ್ ಎದೆ ನಡುಗೆ ಸಾಕ್ಬಿಡುತ್ತೆ ಸರ್ ಅಷ್ಟು ಚೆನ್ನಾಗಿದೆ ನಿಮ್ಮ ಬಿ ಜಿ ಎಮ್ ವರ್ಕು ಆಮೇಲೆ ಒಂದು ಗುರುರಾಯರ ಸಾಂಗ್ ಒಂದು ಮಾಡಿದ್ದೀರಾ ಸರ್ ಅದು ಹಿಟ್ಟಾಗೋದ್ರಲ್ಲಿ ಡೌಟೇ ಇಲ್ಲ ಸರ್ ನಿಮ್ಮ ಒಂದು ಕೊಡುಗೆ ಸಿನಿಮಾಗೆ ತುಂಬಾ ಚೆನ್ನಾಗಿದೆ ಸರ್ ಥ್ಯಾಂಕ್ ಯು ಸೋ ಮಚ್ ನಿಮಗೂ ಕೂಡ ಆ್ಯಂಡ್ ಡಿಒ ಪಿ ವೀರಜಿ ಒಳ್ಳೆ ಫ್ರೇಮ್ ಸೆನ್ಸ್ ಮತ್ತು ತುಂಬ ತಾಳ್ಮೆ ಇರೋಂಥ ಮನುಷ್ಯ ಅವ್ರ ಕೆಲಸ ನಾನೇ ಹೇಳಬೇಕಾಗಿ ಇಲ್ಲ ಕಾಣಿಸ್ತಾ ಇದೆ ಬರ್ತಾ ನಿಮಗೂ ಕೂಡ ಆಲ್ ದಿ ಬೆಸ್ಟ್ ಕಂಗ್ರಾಚ್ಯುಲೇಷನ್ಸ್ ಆ್ಯಂಡ್ ಸಂಕಲನ ದೀಪೋಗೌಡರು ಅವರ ವರ್ಕು ತುಂಬಾ ಚೆನ್ನಾಗಿದೆ ಥ್ಯಾಂಕ್ ಯು ಸೋ ಮಚ್ ಬ್ರದರ್ ಎಸ್ ಸರ್ ಎಸ್ ಬಂದೆ ಸರ್ ಬಂದೆ ಸರ್ ಅಲ್ಲ ಅಲ್ಲಿಗೆ ಬಂದೆ ಎಸ್ ಎಸ್ ಸರ್ ಆಮೇಲೆ ಕೊನೆಗೆ ಪಾತ್ರದ ಬಗ್ಗೆ ಹೇಳಬೇಕು ಕತೆ ಬಗ್ಗೆ ನಾನು ಅಷ್ಟು ಹೇಳ ಒಂದೇಳಿ ಬಿಟ್ಟು ಕೊಟ್ಟಿರೋ ಕತೆ ಇದಾಗುತ್ತೆ ಸೊ ಪಾತ್ರದ ಬಗ್ಗೆ ಒಬ್ಬ ಎಮ್ ಬಿ ಎ ಸ್ಟೂಡೆಂಟು ಒಬ್ಬ ಮ್ಯಾನು ಅವನು ಒಂದು ಓನ್ ಬಿಸ್ನೆಸ್ ಇಟ್ಕೊಂಡು ಅವ್ರ ಫ್ರೆಂಡ್ಸ್ ಜೊತೆ ಒಂದು ಈವೆಂಟ್ಗಳನ್ನ ಕಂಡಕ್ಟ್ ಮಾಡ್ತಾ ಇರ್ತಾನೆ ಆ ಒಂದು ಒನ್ ಟೈಮಲ್ಲಿ ಈವೆಂಟು ಮುಗಿಸಿಕೊಂಡು ಬರುವಾಗ ಅಪರಿಚಿತವಾಗಿ ಒಬ್ಬ ವ್ಯಕ್ತಿ ಸಿಕ್ಕಾಗ ಆ ವ್ಯಕ್ತಿ ಯಾರು ಎಲ್ಲಿಂದ ಬಂದರು ಯಾಕೆ ಹೀಗಾದ್ರು ಅವ್ರ ಬಗ್ಗೆ ತಿಳ್ಕೊಳಕ್ಕೆ ಒಂದು ಜರ್ನಿ ಮಾಡ್ತಾನೆ ಸರ್ ಅದು ಎಲ್ಲಿ ಹೋಗಿ ತಲುಪುತ್ತೆ ಅನ್ನೋದೇ ನನ್ನ ಜರ್ನಿ ಅಂದರೆ ನನ್ನ ಕ್ಯಾರೆಕ್ಟರ್ ವಿವರಿಸುತ್ತೆ ಸೊ ಅದ್ರ ಜೊತೆಗೆ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಕೊನೆಯದಾಗಿ ನಾನು ಕ್ರಶ್ ಪ್ರೆಸ್ಮೆಂಟಲ್ಲೂ ನಾನು ಇದನ್ನು ಪ್ರಸ್ತಾಪಿಸಿದ್ದೆ ಮೀಡಿಯಾದವರಿಗೆ ನಿಮ್ಮಿಂದನೇ ನಾವು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ಸೊ ದಯವಿಟ್ಟು ನಮ್ಮ ಸಿನಿಮಾನ ಆದಷ್ಟು ದೊಡ್ಡ ಮಟ್ಟದಲ್ಲಿ ಪ್ರಮೋಷನ್ ಮಾಡಿಕೊಡಿ ಅಂತ ಕೇಳಕ್ಕೆ ಇಷ್ಟಪಡ್ತೇನೆ ಥ್ಯಾಂಕ್ ಯು ಅಂಡ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಇಬ್ಬರಿಗೂ ತುಂಬಾ ಒಳ್ಳೇದಾಗಲಿ ಈ ಸಿನಿಮಾ ಮೂಲಕ ಶರಣ್ ಸರ್ ವಿ ಲವ್ ಯು ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು